ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರೆ ಅನ್ಕೊಳ್ಳಿ ಇವತ್ತು ಹಸರ್ ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾල් ಬರಿತೀರಾ ಒಂದು ಟ್ಯೂನ್ ಹೇಳ್ರಿ ಸರ್ ಬರ್ತೀನಿ ಕಣ್ಣು ಹೊಡೆಯಾಕ ತಗೋತೀರಾ ಹಸರ್ ಓಕೆ ನಿನ್ನ ನೋಡಿ ಆ ಅಣ್ಣ ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ ಬೇಡ ಓಕೆ ಓಕೆ ಒಂದು ಎರಡು ಲೈನ್ ಬರ್ತಿದ್ದೀನಿ ಸರ್ ಆಗಲೇ ಆಗಲಿ ಅಷ್ಟು ಫಾಸ್ಟ್ ಆಗಿ ಮಾಡೋಕ್ಕಾಗಲ್ಲ ಆರಾಮ್ ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಕಪ್ಪ ಮಾತ್ರ ಬಯಸ ಒಯ್ತೀನಿ

ಹೌದು ಮಾವಾ ಅಂದರ ಮುತ್ಯಾಯದ ಎದ್ದು ನಿದ್ದ ಹೊಡಿತನ ಸೀಳ ಹುಣ್ಣಿ ನೆಲ್ಲಕ್ಕ ಕಾಲ್ ಹತ್ತೋದಂಗ್ತಾಳ ಜಿಗಿತಾಳೋ ಈಗ ಜಿಗ್ಗಿತಾಳ ಜಿಗಿ ಜಿಗ್ಗದಂಗ ಜಿಗಿತಾಳ ಬಾಳು ಬೆಳಗುಂದಿ ನೀವು ಸ್ಟಾರು ಸೋನೈಸ ಡ್ಯಾನ್ ಸೋ ನೈ ನಿನ್ನ ಸೋ ನೈ ಸ ಸೋನೈಸ ಗಿಲಿ ಗಿಲಿ ನಿನ್ನ ಉತ್ತರ ಕರ್ನಾಟಕದ ಜವಾರಿ ಹೈದ ಅಂತ ಗೊತ್ತಾಯ್ತು ಹೈದನ ಹೆಸರು ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳ್ರಿ ಹಾವೇರಿ ಜಿಲ್ಲೆ ಹನಗಲ್ ತಾಲೂಕು ಕ್ರಿಕೊಪ್ಪ ಅಂತ ಆಗಿದೆ ಹೆಸರು ಬಾಳು ಬೆಳಗುಂದಿ ಏನ್ ಮಾಡ್ಕೊಂಡಿದ್ದೀರಾ ನೀವು ಇಷ್ಟ ದಿನದಿಂದ ಕುರಿಗಳು ಮೆಸ್ಕೊಂತ ಇದ್ರಿ ತಂದೆ ತಾಯಿ ಜೋಡಿ ಇವಾಗ ಇದ ಹಾಡ ಹಾಡೋದಾಗ್ಲಿ ಬರೆಯೋದಾಗಲಿ ಒಂದೇ ಆದಂತ ಒಂದ್ ಯೂಟ್ಯೂಬ್ ಚಾನಲ್ ಐತ್ರಿ ಓ ಬಾಳು ಬೆಳಗುಂದಿ ಸಿಂಗರ್ ಅಂತೇಳಿ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನೆಲ್ ಅದ ಗೆ ನಾವು ಆಲ್ಬಮ್ ಸಾಂಗ್ ಗಳನ್ನ ಮಾಡ್ಕೊಂತ ಲಕ್ಷನ್ ಮಿಲಿಯನ್ ರೀ ಪಿ ಸರ್ ಆಲ್ರೆಡಿ ಹೋಗಿ ಸಬ್ಸ್ಕ್ರೈಬ್ ಮಾಡಿದ್ರು ನಿಮ್ಮ ಚಾನಲ್ಲು ಸರ್ ನೋಡ್ತಾ ಇದ್ದಾರೆ ಕೇಳ್ತಾ ಇದ್ದಾರೆ ಸರ್ ಈ ಬಾಳು ಬೆಳಗುಂದಿ ಸರ್ ಆ ಯೂಟ್ಯೂಬ್ ಚಾನಲ್ ಏನ್ ಬರೀ ಹಾಡುಗಳು ಮಾತ್ರನಾ ಹಾಡುಗಳನ್ನ ಬರೆದು ಹಾಡೋದು ಅಷ್ಟೇ ಇಲ್ಲಿ ಬಂದ ಮೇಲೆ ನಿಮ್ಮ ಬಗ್ಗೆ ನಮ್ಮ ಗುರುಗಳ ಬಗ್ಗೆ ಈ ಸರಿಗಮ ವೇದಿಕೆ ಬಗ್ಗೆ ಒಂದು ಹಾಡನ್ನ ಹೌದಾ ಹಾಡು ಅಂದ್ರ ಹಾಡ್ತೇನ್ರಿ ಅಣ್ಣ ಹಾಡೋಣ ಕೇಳೋಣ ಮಾತು ಮಾತಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು ಈ ಕನ್ನಡದಲ್ಲಿ ಅನು ಅಕ್ಕ ಇದ್ರೆ ಎಲ್ಲರಿಗೂ ಹುಮ್ಮಸ್ಸು ಬಾರಿ ಟ್ರೆಂಡ ಲೋಳೆ ನಮ್ಮ ಅಕ್ಕ ಭಾರಿ ಟ್ರೆಂಡಲೋಳೆ ಬಾರಿ ಟ್ರೆಂಡಲೋಳೆ ನಮ್ಮ ಅಕ್ಕ ಬಾರಿ ಟ್ರೆಂಡಲೋಳೆ ಪಳಬಳ ಅಂತ ಒಳಿತಳ ಹಾಕ ದಂಗ ಬೆಳ್ಳಿ ಬಂಗಾರ ದೊಡ್ಡವರೆ ಬರಲಿ ಚಿಕ್ಕವರೆ ಬರಲಿ ಮರೆಯೋದೆಲ್ಲ ಸಂಸ್ಕಾರ பாரி ட்ரெண்ட் லவளே நம் அக்காரி பாரி ட்ரெண்ட் நமக்காரி ட்ரெண்ட் விபி சர் பங்காரதங்க ஆர் கே சர மெசர் மூஜிக்கு கேள்ற வாவா நுவங்க ಅಕ್ಕ ಯಾವಾಗ ಕೀಯ ಮದುವೆ ಪಡ್ಕೋಬೇಕ ಮುತ್ತೈದ ಪದವಿ ನಿನ್ನ ಮದುವೆ ಬೋಂದೆ ಉಣ್ಣಕ ಕಾಯ ಕತ್ತೀವಿ ಪ್ರೀತಿ ಹಂತ ಕೈ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ ನಿಮ್ಮನ್ನ ಹಾಡಿ ಹೊಗಳೋ ಭಾಗ್ಯನದು ನಾನು ಬಾಳುಗಳ ಗುಂದಿ ಕರಿಗಮಪ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್ ಹಾಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ ವರ್ಷದಿಂದ ಹಾಡುಗಳನ್ನ ಬರಿತಾ ನಾ ಕುರಿಕಾ ಯುವಕರ ಯಾವ್ದಾರ ಒಂದ್ ಹೊಸ ಸಾಂಗ್ ಬಂತಂದ್ರ ಅದನ್ನ ಕೇಳ್ಕೊಂತ ಕೇಳ್ಕೊಂತ ಇದ್ರ ಮೇಲೆ ನಮ್ದು ಒಂದು ಸೊಗಡ್ ಬರದ್ ಬಿಡೋನು ಅನ್ನೋ ತರ ಒಂದ್ ಹವ್ಯಾಸ ನನಗ ಹತ್ತು ವರ್ಷದಿಂದ ಬರದಂತ ಹಾಡುಗಳು ಎಲ್ಲಾ ಸೇರಿದ್ರೆ ಒಂದ್ ಐದನೂರ ಆರ್ನೂರ ಆಗ್ಬೋದಕ ನಾ ಬರ್ದಿದ್ದು ಎಂಟು ವರ್ಷದ ಟ್ರಗಲ್ಸ್ ನಂದಿದೆ ನಾನು ಒಂದು ಬೇರೆದವ್ರಿಗೆ ಮಾಡಿಕೊಟ್ಟು ನಾನು ಒಂದು ಯೂಟ್ಯೂಬ್ ಮಾಡ್ಕೊಂಡು ನನ್ನ ಜರ್ನಿ ನಾ ಸ್ಟಾರ್ಟ್ ಮಾಡಿ ಅವತ್ತಿಂದ ನಾವು ಒಬ್ಬನ ಮಾಡಿಲ್ರಿ ನನ್ನ ಟೀಮ್ ಐತಿ ನನ್ನ ಟೀಮ್ ಅವ್ರಿಗೆ ನಾ ಎಷ್ಟು ಥ್ಯಾಂಕ್ಸ್ ಕಮ್ಮಿ ಓದಿದಿರ ಇಷ್ಟೊಂದು ಹಾಡ್ಗಳನ್ನ ಬರೀತಿದಿರಲ್ಲ ನನ್ಗೊಂದು ಒಂದು ಕುತೂಹಲ ಸರ್ ಏನು ಕುತೂಹಲೇ ನೀವು ಮೂರನೇ ಕ್ಲಾಸ್ ನೀವು ಓದಿರೋದು ಮೂರನೇ ಕ್ಲಾಸ್ ಹಾ ಸರ್ ನೀವು ಹಿಂಗೆ ಮುಂದುವರೆದ್ರೆ ಹತ್ತನೇ ಕ್ಲಾಸ್ ಸಿಲಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ ನಿಜ ನಿಮ್ಮ ಬಗ್ಗೆ ಜನ ಓದೋಂಗ ಆಗ್ಬಿಡ್ತೀರಾ ಯು ಸರ್ ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರೆ ಅನ್ಕೊಳ್ಳಿ ಇವತ್ತು ಸರ್ ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾಂಗ್ ಬರೀತೀರಾ ಒಂದು ಟ್ಯೂನ್ ಹೇಳ್ರಿ ಸರ್ ಬರ್ತೀನಿ ಕಣ್ಣು ಹೊಡೆಯಾಕ ತಗೋತೀರಾ ಹಾ ಸರ್ ಓಕೆ ನಿನ್ನ ನೋಡಿ ಸರ್ ಹಾ

ಬೆಂಗಳೂರಿಗೆ ಬಂದೀನಿ ಆಡಿಷನದಾಗ ಗೆದ್ದೀನಿ ಕಪ್ಪ ಮಾತ್ರ ವೈದ್ತೀನಿ ಕಪ್ಪ ಮಾತ್ರ ವೈದ್ತೀನಿ ಜೋಡ ಇರ್ತಾರಲ್ಲ ನಮ್ಮ ಗುರುಗಳು ಆಹಾ ನಮ್ಮ ಗುರುಗಳು ಹುಟ್ಟೋದಕ್ಕ ಬಾಳುತ್ತ ಬೇಡ ಜನಪದ ಪದಗಳು ನಮ್ಮ ಜನಪದ ಪದಗಳು ನಾವು ಉತ್ತರ ಕರ್ನಾಟಕದವರು ಎಲ್ಲಿದ್ರು ಹುಲಿಗಳು ಲವ್ ಮಾಡಿರ ನಮ್ಮ ಬೈತಾಳ ನಾ ಲವ್ ಮಾಡಿರ ನಮ್ಮ ಬೈತಾಳ

ಜಿಗ್ಗಿತಾಳ ಜಿಗಿ ಜಿಗ್ಗಿ ತಂಗ ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ